ಈಗ ಕರೆಂಟ್ ಬಿಲ್ ಕಟ್ಟಿ ಬಾ.
100 ರೂಪಾಯಿ ಕಮ್ಮಿ ಅವಲ್ಲ.
ಅಡ್ಜಸ್ಟ್ ಮಾಡಿ ಕಟ್ಟಿ ಬಾ.
ಯಾರು ಕೊಡ್ತಾರೆ ಅಕ್ಕ 100 ರೂಪಾಯಿ?
ದೇವೆ, ನೀನು 100 ರೂಪಾಯಿ ಕೊಡಲ್ಲಾಗ್ಯಾರ, ನಿನ್ನ ಹೆಣ್ಣು ಯಾರು ಕೊಡ್ತಾರ? ದೇವೆ, ಬಾಜು ಮನಿ ಹುಡುಗಿ ನೋಡಿ ಎಷ್ಟು ಚಂದ ಅದ.
ಯಾಕ ನನಗೆ ಆಕಿ ಇಷ್ಟ ಪಡ್ಲಾತ್ತಳ.
ಆಟ ಟೇಸ್ಟ್ ಖರಾಬ್ ಅದ ಆಕಿಂದು. ದೇವ್ಯಾ, ದೇವ್ರಿಗೆ ಹೇಳು ಸ್ವಲ್ಪ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಹೇಳು.
ನಿನಗೆ ಬೇಕಾದ್ರ ನೀ ಕೇಳು, ನಾ ಯಾಕೆ ಕೇಳು ನಿನ್ನ ಬಗ್ಗೆ? ವಯಸ್ಸಾದರೂ ಮದುವೆ ಮಾಡದೇ ಇರುವ ಕಾರಣಕ್ಕಾಗಿ ಅಕ್ಕನನ್ನೇ ಕೊಂದ ಸ್ವಂತ ತಮ್ಮ.
ಯಾವುದೇ ಕೆಲಸ ಇಲ್ಲದ ಕುಂತು ತಿನ್ನುವ ತಮ್ಮನಿಗೆ ಊಟದಲ್ಲಿ ವಿಷ ಹಾಕಿದ ಸ್ವಂತ ಅಕ್ಕ.
ಅರ್ಶಿನ ಪುಡಿ, ಅರ್ಶಿನ ಪುಡಿ, ಗ್ಲಾಸ್, ಚೌಟ, ಅರ್ಶಿನ ಪುಡಿ.
ಅಯ್ಯ, ಅರ್ಶಿನ ಪುಡಿ ಗ್ಲಾಸ್, ಚಮಚ ಅಕ್ಕ, ಇಲ್ಲ ಬಾ.
ಏನ್ ಬೇಕಾ ಅಕ್ಕ? ಅರ್ಶಿನ ಪುಡಿ ಬೇಕಾ, ಚೌಟ್ ಬೇಕಾ, ಏನ್ ಗ್ಲಾಸ್ ಬೇಕಾ, ಏನ್ ಬೇಕು ಹೇಳುವ, ಪಟ್ ಪಟ ನಂಗೆ ಕೊಡ್ತೇನಂತ.
ಬಾ ಕುತ್ಕೋ ಅಕ್ಕ.
ಹಾ, ಸ್ವಲ್ಪ ಇಳು ಬಾರೆ, ವಜ್ಜೆ ಬಾಳ ಐತಿ. ಯಕ್ಕ, ನಿನ್ಗೆ ಏನ್ ಬೇಕಾ ನಿನ್ ತಗಾರ್ ಬೇಕ.
ಏ ಅಕ್ಕ ಅನ್ಬೇಡವಾ, ನಾವೇ ಇನ್ನು ಸಣ್ಣಕ್ಕಿದ ನಾನು.
ಏ ತಂಗಿ, ಗೊತ್ತಾಗ್ಲಿಲ್ಲ ತಗಾರ್ವ. ಈಗ ಏನಾತ, ನಿನ್ಗೆ ಏನೇನ್ ಬೇಕು ತಗ. ಗ್ಲಾಸ್ ಐತಿ, ಅರ್ಶಿನ ಪುಡಿ ಐತಿ, ಮತ್ತಂದ್ರ ಚಮಚ ಅದಾವ, ಏನೇನ್ ಬೇಕು ಎಲ್ಲ ತಗರ್ವ.
ಏ ಅಕ್ಕ, ನೀ ಮುಂಚೆ ತರಕಾರಿ ಮಾಡ್ತಿದ್ದಿ, ಈಗೇನು ಗ್ಲಾಸು, ಲೋಟ, ಅರ್ಶಿನ ಪುಡಿ ಇದೆ, ಸಣ್ಣ ಟ್ರಂಕ್ ಏನ್ ಇವೆಲ್ಲ?
ಏ ಹುಡುಗಿ, ನಿನಗ್ ಗೊತ್ತಿಲ್ಲ, ಅದೇನೋ ಇನ್ಸ್ಟಾಗ್ರಾಮ್ನಾಗ ಟ್ರೆಂಡ್ ಟ್ರೆಂಡ್ ಬಂದೈತಂತಲ್ಲೇವ. ಹಿಂಗ್ ಗ್ಲಾಸ್ನ್ಯಾಗ ಹಿಂಗ ಅರ್ಶಿನ ಪುಡಿ ಹಾಕ್ಯಂದ್ ಈ ಚಮಚದಿಲ್ಲೇ ಹಿಂಗ್ ನೋಡಿದ್ರ ಏನೋ ಹಳದಿ ಕಾಣ್ತೈತೆ ಅಂತಲ್ಲ. ಅದನ್ನ ನನ್ನ ಮಗ ತೋರ್ಸಿದ್ನೋ, ಫುಲ್ ಟ್ರೆಂಡಿಂಗ್ ಐತೆ ಅವ್ವ ಅದ. ಅದಕ್ಕೆ ಸುಮ್ಮನೆ ಅರ್ಶಿನ ಪುಡಿ ವ್ಯಾಪಾರ ಮಾಡಿದ್ರೆ ಚಲೋ ಅಂತೇಳಿ ಅರ್ಶಿನ ಪುಡಿ ವ್ಯಾಪಾರ ಮಾಡಾಕತ್ತೀನಿ. ಹ್ಞೂ, ಅಷ್ಟ ಅಲ್ಲ, ಮಾಡಿ ಮಾಡಿ ಒಂದ್ ವಾರದಾಗ ಎರಡು ಬಂಗಾರದ ಬಳಿ ತಗೊಂಡೇನಿ. ರೊಕ್ಕ ಹಿಡ್ಸಾಕವಲ್ಲು ಕೈಯಾಗ, ಅದಕ್ಕ ಈ ಟ್ರೆಂಡ್ನಾಗ ರೊಕ್ಕ ಇಟ್ಕೊಂಬಂದೇನಿ ಅವ್ವ.
ಅಕ್ಕ, ಇನ್ಸ್ಟಾಗ್ರಾಮ್ ಭಾರಿ ಟ್ರೆಂಡಿಂಗ್ ಐತಿ, ಅದಕ್ಕ ನಾನ್ ನಿನ್ ಕರ್ದದ್ದು. ಇನ್ ತಗೊಳಕಂತ ನಾ ಗ್ಲಾಸು, ಚಮಚ, ಅರ್ಶಿನ ಪುಡಿ ಕೊಟ್ಬಿಡು ನನಗ.
ಇದು ನೋಡುವ, ಒಂದ್ ಗ್ಲಾಸಿಗೆ 100 ರೂಪಾಯಿ, ಒಂದ್ ಚಮಚ ಪುಡಿ, ಅರ್ಶಿನ ಪುಡಿ, ಗ್ಲಾಸ್, ಚೌಟ.
ರೀ, ನಂಗ ಹಾಕೊಳಕ ಡ್ರೆಸ್ ಇಲ್ಲ, ಹೊಸ ಸೀರೆ ಇಲ್ಲ. ಹೊಸ ಸೀರೆ ಡ್ರೆಸ್ ತಗೊಂಬರು ನಡ್ರಿ ಮಾರ್ಕೆಟ್ ಹೋಗಿ.
ಏ ಯವ್ವ, ಟಿಜುರಿ ತುಂಬೈತಿ ಟಿಜುರಿ, ಇಡಾಕ ಜಾಗ ಇಲ್ಲ ಟಿಜುರಿಯಾಗ. ಎಲ್ಲಿ ತಂದಿಡ್ತಿ? ಪೂರ್ತಿ ತುಂಬೈತಿ ಟಿಜುರಿ.
ಹೌದ್ ಹೌದ್ರಿ, ನೀವ್ ಹೇಳುದು ಕರೆನೇ ಐತ್ರಿ. ಇಡಾಕ ಜಾಗನೇ ಇಲ್ಲ. ಒಂದ್ ಸೀರೆ ಇಟ್ರ ನಾಕ್ ಸೀರೆ ಬೀಳಾಕತ್ತ. ಹೋಗ್ ಮಾರ್ಕೆಟ್ ಹೋಗಿ ತಿಜುರಿನ್ ತಗೊಂಬರಂ ಬರ್ರಿ.
ಏ ಯವ್ವ, ಟಿಜುರಿ ತಂದು ಎಲ್ಲಿ ಇಡಾಕಿ? ಆಲ್ರೆಡಿ ಬೆಡ್ರೂಮ್ದಾಗ ಒಂದೈತಿ, ಹಾಲ್ನಾಗ ಒಂದೈತಿ, ಕಿಚನ್ದಾಗ ಒಂದ್ ಇಟ್ಕೊಂಡಿ, ಮತ್ತೆ ತಂದ ಎಲ್ಲಿ ಇಡಾಕಿ? ಮೊದ್ಲೇ ನಮ್ಮ ಮನಿ ಸಾಣದೈತಿ, ಜಾಗ ಇಲ್ಲ ಮನ್ಯಾಗ.
ಹೌದ್ರಿ, ನೀವ್ ಹೇಳುದು ಬರಬ್ಬರಿ ಐತ್ರಿ. 100ಕ್ 100 ಬರಬ್ಬರಿ ಐತ್ರಿ, ಕರೆನೇ ರೀ. ಹಂಗಂದ್ರ ಒಂದ್ ಹೊಸ ಮನಿನೇ ತಗೊಂಬರ್ರಿ.
ಎರಡ್ ಸೀರೆ ಬೇಕು, ಮೂರ್ ಸೀರೆ ಬೇಕು? ನಡಿ, ಮಾರ್ಕೆಟ್ಗೆ ಹೋಗಿ ತೊಗೊಂಬರೋಣ ನಡಿ. ಎರಡ್ ಬೇಕು, ಮೂರ್ ಬೇಕು, ನಾಲ್ಕು ತಗೋತೈತಿ ನಡಿ, ನಾಲ್ಕು. ಬಾ ಹೋಗುನ್.
ಅಮ್ಮ, ಈ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೆಂಗ್ ಹೋಗೋದು?
ಹಾ, ಜಾಬ್ ತುಂಬಾ ದುಡ್ಡು ಇಟ್ಕೊಂಡ್ ಹೋಗ್ಬೇಕು ಐಡಿಯಾ.
ನಂದು ಒಂದ್ ಜೀವನ. ಮದ್ವೆ ಆದಾಗಿಂದ ಜೀವನದಲ್ಲಿ ಏನ್ ದಬ್ಬಾಕಿದ್ಯಾ? ಅಕೌಂಟಲ್ಲಿ 500 ರೂಪಾಯಿನೂ ಇಟ್ಟಿಲ್ಲ.
ರೀ, ನನಗೂ ಇನ್ಸ್ಟಾಗ್ರಾಮ್ ಐಡಿ ಓಪನ್ ಮಾಡಿ ಕೊಡ್ರಿ.
ಓಪನ್ ಮಾಡಿ ಕೊಡ್ತೇನೆ, ನಿಂಗೆ ನಡ್ಸಕ್ ಬರ್ಬೇಕಲ್ಲ ಮಳ್ಳ.
ನೀವು ನಡೆಸ್ರಿ, ನಾನು ನಿಮ್ ಹಿಂದೆ ಕುಂದಿರ್ತೀನಿ ಅಂತ.
ಲೇ, ಮೈಸೂರಿನಲ್ಲಿ ಎಲ್ಲ ಆರ್ಟಿಸ್ಟು ಸೇರ್ಕೊಂಡು ಶ್ರೀರಂಗಪಟ್ಟಣಕ್ಕೆ ಟ್ರಿಪ್ ಹೊರಟಿದ್ದಾರೆ.
ಹೋಗ್ಲಿ ಬಿಡ್ರಿ.
ಜೊತೆಗೆ ನಾನು ಹೋಗ್ತಿದ್ದೀನಿ.
ಹೌದಾ? ಎಷ್ಟು ಜನ ಹೋಗ್ತಿದ್ದೀರಾ?
15 ಜನ.
ಅದರಲ್ಲಿ ಲೇಡೀಸ್ ಎಷ್ಟು?
14. ರೂಪಾ, ರೇಖಾ, ಶರ್ಮಿಳಾ, ದೀಪಿಕಾ, ಜ್ಯೋತಿ, ಚಿಕ್ಲೀಲಾ.